ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರಿಗೆ ಸಾರ್ವಜನಿಕರು ಸಹಕರಿಸಿ ಡಾಕ್ಟರ್ ಮೇರಿ ಹೇಳಿಕೆ. ತುರ್ವಿಹಾಳ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಪಟ್ಟಣ ಪಂಚಾಯತ್ ವತಿಯಿಂದ ಆಯೋಜಿಸಿದ ಡಯೇರಿಯಾ, ಡೆಂಗು ಮತ್ತು ಚಿಕನ್ ಗುನ್ಯಾ ಹಾಗೂ ಮಲೇರಿಯಾ ತಡೆಗಟ್ಟುವ ಅಭಿಯಾನ ಜಾಥಾ ನಡೆಯಿತು. ನಂತರ ಮಾತನಾಡಿದ ಡಾಕ್ಟರ್ ಮೇರಿ, ಮಳೆಗಾಲ ಪ್ರಾರಂಭವಾಗಿದ್ದು ಡೆಂಗ್ಯೂ ರೋಗವು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸಿಕೊಳ್ಳುವ ಸಂಭವವಿದೆ. ಆದ ಕಾರಣ ಇಡೀ ಸೊಳ್ಳೆಗಳು ಹಗಲು ಹೊತ್ತಿನಲ್ಲಿ ಕಚ್ಚುವುದರಿಂದ ವೃದ್ಧರು, ಗರ್ಭಿಣಿಯರು ಹಾಗೂ ಮಕ್ಕಳು ಸೊಳ್ಳೆ ಪರದೆನ ಕಡ್ಡಾಯವಾಗಿ ಬಳಸಬೇಕು ಅಥವಾ ಸೊಳ್ಳೆ ಬತ್ತಿ, ಮುಲಾಮು ಇತ್ಯಾದಿ ಸೊಳ್ಳೆ ನಿರೋಧಕಗಳನ್ನು ಉಪಯೋಗಿಸುವುದು ಉತ್ತಮ. ಡೆಂಗ್ಯೂ ಉಲ್ಬಣಗೊಳ್ಳದಂತೆ ಮುನ್ನೆಚ್ಚರಿಕೆಯನ್ನ ವಹಿಸೋಣ. ಏಡಿಸ್ ಲಾರ್ವಾ ಸಮೀಕ್ಷೆಗಾಗಿ ಮನೆಗೆ ಭೇಟಿ ನೀಡುವ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರಿಗೆ ಸಾರ್ವಜನಿಕರು ಸಹಕರಿಸುವುದರೊಂದಿಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ನೀಡುವ ಸಲಹೆಗಳನ್ನ ಪಾಲಿಸಬೇಕು. ಸೊಳ್ಳೆಗಳು ಕಚ್ಚದಂತೆ ಮೈತುಂಬ ಬಟ್ಟೆ ಧರಿಸಬೇಕಂತ ತಿಳಿಸಿದರು. NKST4 news bureau, Turvihal.
ಇಲ್ಲಿ ಬಂದಿರತಕ್ಕಂತ ಪಂಚಾಯತಿ ಸಿಬ್ಬಂದಿಯವರಾಗ್ಲಿ ಅಥವಾ ಅಂಗನವಾಡಿ ಕಾರ್ಯಕರ್ತರಿಂದ ಸೂಪರ್ವೈಸರ್ಗಳಾಗ್ಲಿ, ಹಾಗೆ ನಮ್ಮ PHCOಗಳಾಗ್ಲಿ, ಹಾಗೆ ಮಾಧ್ಯಮದವರಾಗ್ಲಿ, ಮತ್ತೆ ನಮ್ಮ ಆಶಾ ಕಾರ್ಯಕರ್ತರಾಗ್ಲಿ, ಈ ಡೆಂಗ್ಯೂ ಮಾಸಾಚರಣೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಜನರಲ್ಲಿ ಅರಿವು ಮೂಡಿಸ್ಬೇಕು. ಯಾಕೆ ಅಂದ್ರೆ ಈಗ ಮಳೆಗಾಲ ಆಗಿರೋದ್ರಿಂದ ಮಳೆಗಾಲದಲ್ಲಿ ಮಳೆ ಎಲ್ಲಂದ್ರೆ ಅಲ್ಲೇ ನಿಂತಿರ್ತದೆ. ಈಗ ತಗ್ಗು ಪ್ರದೇಶಗಳು ನಮ್ಮ ಈ ನೋಡೋದಾದ್ರೆ ಈ ಪಂಚಾಯತಿಯಿಂದ ಬಸ್ ಸ್ಟ್ಯಾಂಡ್ ವರ್ಗು, ಪಂಚಾಯತಿಯಿಂದ ಅಲ್ಲ, ಇಲ್ಲಿ ಮುಂದೆಯಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ ವರ್ಗು ನೋಡೋದಾದ್ರೆ ಈ ರೋಡ್ ಇನ್ನೂ ಸರಿಯಾಗೇ ಆಗಿಲ್ಲ. ರೋಡ್ ಏನಾದ್ರೂ ಸಮತಟ್ಟಾಗಿತ್ತಂತಂದ್ರೆ ನೀರ್ ನಿಲ್ಲೋ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಈಗ ಏನಾದ್ರು ಈಗ ಪರವಾಗಿಲ್ಲ, ಹನಿ ಹನಿಯಾಗಿ ಮಳೆ ಬರ್ತಾ ಇದೆ, ಜಿಟಿ ಜಿಟಿ ಬರ್ತಾ ಇದೆ, ಆ ಕಾರಣಕ್ಕಾಗಿ ನೀರ್ ಇಂಕೊಂತಿದೆ. ಕೊನೆ ಏನಾದ್ರೂ ಮುಂದೆ ಜೋರಾಗಿ ರಭಸದಿಂದ ಮಳೆ ಏನಾದ್ರೂ ಬಂತು ಅಂದ್ರೆ ಅಲ್ಲೂ ನೀರು ನಿಂತ್ಕೊಂಡು ಸೊಳ್ಳೆ ಉತ್ಪತ್ತಿ ಆಗೋ ಸಾಧ್ಯತೆಗಳಿದೆ. ಹಾಗೆ ಈ ರೋಡನ್ನ ಸರಿ ಮಾಡಿಸೋ ಇದಕ್ಕೆ ನಾವು ಈಗ.